ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸ್ವಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ.
ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗ್ರಾಮೀಣ ಭಾಗದ ಪ್ರದೇಶವನ್ನ ಪರಿಚಯಿಸುವ ಒಂದು ಕಾರ್ಯಕ್ರಮದ ಭಾಗವಾಗಿ ಹಳ್ಳಿ ಧ್ವನಿಯು ಇಂದು ಕಟ್ಟಿನಹೊಳೆ ಗ್ರಾಮದ ಬಟ್ಟೆ ವಿನಾಯಕ ದೇವಸ್ಥಾನದ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನ ನಿಮ್ಮ ಮುಂದೆ ಇಡುತ್ತಿದೆ. ಪ್ರಥಮವಾಗಿ ನಿಮ್ಮ ಮುಂದೆ ಒಂದು ದೇವರ ಸ್ತುತಿ, ರಚನೆ ಶ್ರೀ ಕಲ್ಲೂರು ಶಂಭು ಅನಂತ್, ರಾಗ ಸಂಯೋಜನೆ ಶುಭ ಚಿತ್ರಕೂಟ, ಗಾಯನ ಕಶ್ಯಪ್ ಶಂಕರ್ ಚಿತ್ರಕೂಟ.
ಕಟ್ಟಿನ ಹೊಳೆ ಎಂಬ ಪುಟ್ಟ ಗ್ರಾಮದ ನಡು ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ. ಕಟ್ಟಿನ ಹೊಳೆ ಎಂಬ ಪುಟ್ಟ ಗ್ರಾಮದ ನಡು ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ. ಇಟ್ಟು ನಮ್ಮಲ್ಲಿ ಕೃಪೆ ಕಾಪಾಡು ದೇವ, ಅಷ್ಟ ದಿಕ್ಕುಗಳಿಂದ ಶಿಷ್ಟ ಭಕ್ತರ ವೃಂದ. ಇಷ್ಟ ದೇವನೇ ನಿನ್ನ ನಿಷ್ಠೆಯಿಂಭಜಿಸುತ್ತ ಒಟ್ಟು ಸೇರಿ ಹರಿಲ್ಲಿ ಅಳಿಸೆಮ್ಮನೋವ, ಒಟ್ಟು ಸೇರಿ ಹರಿಲ್ಲಿ ಅಳಿಸೆಮ್ಮನೋವ. ಕಟ್ಟಿನ ಹೊಳೆ ಎಂಬ ಪುಟ್ಟ ಗ್ರಾಮದ ನಡು ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ. ಲಿಂಗ ಸ್ವರೂಪ ಸುಮಂಗಳ ಕರಗಿರಿ ಶೃಂಗದ ತಳದಲ್ಲಿ ಕಂಗೊಳಿಸುತ್ತಲಿಹ. ಲಿಂಗ ಸ್ವರೂಪ ಸುಮಂಗಳ ಕರಗಿರಿ ಶೃಂಗದ ತಳದಲ್ಲಿ ಕಂಗೊಳಿಸುತ್ತಲಿಹ. ಉದ್ಭವಲಿಂಗನೇ ದೀನರ ಸಖನೇ ಭಂಗಿತದಂತ ಭುಜಂಗನು ನಡುವಲಿ ಸಂಗಡವಿಲಿಯು ಕರಾಂಗದಿ ಪರಶುಪಾಶಂಗಳ ಪಿಡಿದವ ವಾರಣ ಮುಖನೆ ಪಾಶಂಗಳ ಪಿಡಿದವ ವಾರಣ ಮುಖನೇ. ಕಟ್ಟಿನ ಹೊಳೆ ಎಂಬ ಪುಟ್ಟ ಗ್ರಾಮದ ನಡು ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ.
ಅಡೆತಡೆಯಲ್ಲವ ತೊಡೆವ ವಿನಾಯಕ, ಕಡೆಗಣಿಸದೆ ನಮ್ಮ ಕಡೆಗೊಮ್ಮೆ ನೋಡಯ್ಯ. ಅಡೆತಡೆಯಲ್ಲವ ತೊಡೆವ ವಿನಾಯಕ, ಕಡೆಗಣಿಸದೆ ನಮ್ಮ ಕಡೆಗೊಮ್ಮೆ ನೋಡಯ್ಯ. ಕೊಡಚಾದ್ರಿ ಯಾತ್ರಿಕರನು ಬೊರೆವಂತೆ, ಮೃಡಗೌರಿಯರ ಕಂದ ಒಡ ಹುಟ್ಟಿದವ ಸ್ಕಂದ, ಪೊಡವಿಯೊಳೆಂದು ಎಲ್ಲೆಡೆ ಮೊದಲಿನ ಪೂಜೆ ಪಡೆವ ನಿನೊಲಿದರೆ ನಮಗಾವ ಚಿಂತೆ, ಪಡೆವ ನಿನೊಲಿದರೆ ನಮಗಾವ ಚಿಂತೆ. ಕಟ್ಟಿನ ಹೊಳೆ ಎಂಬ ಪುಟ್ಟ ಗ್ರಾಮದ ನಡು ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ, ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ, ಬೆಟ್ಟದಿ ನೆಲೆ ನಿಂತ ಬಟ್ಟೆ ವಿನಾಯಕ. ಆ ಆ.
ಹಳ್ಳಿಗಳಲ್ಲಿರುವಂತಹ ದೇವಸ್ಥಾನಗಳ ಖ್ಯಾತಿಯು ಹಳ್ಳಿಯ ವ್ಯಾಪ್ತಿಯನ್ನ ಮೀರಿ ನಗರ ಪ್ರದೇಶದವರೆಗೂ ವ್ಯಾಪಿಸಿರುವಂತಹ ಅನೇಕ ಉದಾಹರಣೆಗಳು ನಮ್ಮಲ್ಲಿ ಇವೆ. ಅಂತಹದರಲ್ಲಿ ಅದ್ಭುತವಾದ ಒಂದು ದೇವಸ್ಥಾನ ನಮ್ಮ ಕಟ್ಟಿನಹೊಳೆ ಗ್ರಾಮದ ಬಟ್ಟೆ ವಿನಾಯಕ ದೇವಸ್ಥಾನ. ಈ ನಮ್ಮ ಬಟ್ಟೆ ವಿನಾಯಕ ದೇವಸ್ಥಾನವು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕಟ್ಟಿನಹೊಳೆ ಎನ್ನುವಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಇದೆ. ಹೊಸನಗರ ನಗರ ಮಾರ್ಗವಾಗಿ ಕೊಡಚಾದ್ರಿಗೆ ಹೋಗುವಾಗ ಸಂಪೆಕಟ್ಟೆ ಎನ್ನುವ ಒಂದು ಊರು ಸಿಗುತ್ತೆ. ಆ ಸಂಪೆಕಟ್ಟೆಯಿಂದ ಕೇವಲ ಐದು ಕಿಲೋಮೀಟರ್ ಕ್ರಮಿಸಿದಾಗ ಸಿಗುವುದೇ ನಮ್ಮ ಈ ಬಟ್ಟೆ ವಿನಾಯಕ ಸನ್ನಿಧಿ. ಹಾದಿಯ ಪಕ್ಕದಲ್ಲಿ ಇರುವುದರಿಂದ ಈ ದೇವಸ್ಥಾನವನ್ನ ನಾವು ಬಟ್ಟೆ ವಿನಾಯಕ ದೇವಸ್ಥಾನ ಎಂದು ಕರಿತೀವಿ. ಸಾಮಾನ್ಯವಾಗಿ ಪ್ರವಾಸಿಗರು ಕೊಡಚಾದ್ರಿಯ ದುರ್ಗಮ ರಸ್ತೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಈ ಬಟ್ಟೆ ವಿನಾಯಕ ದೇವರಿಗೆ ತಮ್ಮ ನಮನವನ್ನ ಸಲ್ಲಿಸಿ ಹೋಗ್ತಾರೆ. ಯಾಕಂದ್ರೆ ಅಂತ ದುರ್ಗಮದ ರಸ್ತೆಯಲ್ಲಿ ಯಾವುದೇ ಅಡೆತಡೆಗಳು ಬರುವುದಿಲ್ಲ ವಿನಾಯಕನನ್ನ ಸ್ಮರಿಸಿ ಹೋದ್ರೆ ಅನ್ನುವಂತಹ ಒಂದು ನಂಬಿಕೆ ಪ್ರವಾಸಿಗರಲ್ಲಿ ಉಳಿದಿದೆ. ಪ್ರವಾಸಿಗರೇ ಆಗ್ಲಿ ಅಥವಾ ಭಕ್ತಾದಿಗಳೇ ಆಗ್ಲಿ, ಯಾರೇ ಆಗ್ಲಿ, ಒಂದು ನಿಮಿಷ ಇಲ್ಲಿ ನಿಲ್ಲಿಸಿ ನಮ್ಮ ವಿನಾಯಕನಿಗೆ ನಮಸ್ಕರಿಸಿ ಹೋಗೋಣ ಅಂತ ಬಂದ್ರೆ ಖಂಡಿತವಾಗ್ಲೂ ಅವರಿಗೆ ಒಂದು ನಿಮಿಷದಲ್ಲಿ ವಾಪಸ್ ಹಿಂದಿರುಗ್ಲಿಕ್ಕೆ ಮನಸ್ಸೇ ಬರೋದಿಲ್ಲ. ಯಾಕೆ ಅಂದ್ರೆ ಇಲ್ಲಿನ ನೈಸರ್ಗಿಕ ಸೌಂದರ್ಯ ಅಷ್ಟು ಅದ್ಭುತವಾಗಿ ನಮ್ಗೆ ಕಂಡು ಬರುತ್ತೆ.
ಇದೊಂದು ಎತ್ತರವಾದ ಪ್ರದೇಶ. ಸುತ್ತಮುತ್ತ ಎತ್ತ ನೋಡಿದರೂ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಒಂದು ಅದ್ಭುತವಾದ ಪ್ರದೇಶ ಈ ನಮ್ಮ ಬಟ್ಟೆ ವಿನಾಯಕನ ಸನ್ನಿಧಿ.
ಸ್ವಲ್ಪ ಅಂತರದಲ್ಲಿ ಕೋಟೆಯಂತೆ ನಿಂತ ಸಹ್ಯಾದ್ರಿ ಗಿರಿಶ್ರೇಣಿ, ಪಕ್ಕದಲ್ಲಿ ಅಡಿಕೆ ತೋಟ, ಭತ್ತ, ಕಬ್ಬುಗಳ ಗದ್ದೆಗಳಿಂದ ಕೂಡಿದ ಕಣಿವೆ ಪ್ರದೇಶ. ಅದರಂಚಲ್ಲಿ ಚಕ್ರಾ ನದಿಯ ಹರಿವು ಮತ್ತು ಚಕ್ರ ಅಣೆಕಟ್ಟೆಯ ಹಿನ್ನೀರು, ನೀರವ ಮೌನವನ್ನು ಭೇದಿಸುವ ಹಕ್ಕಿಗಳ ಕಲರವ ಮತ್ತು ದೂರದಿಂದ ಕೇಳಿಸುವ ಕಾಡು ಪ್ರಾಣಿಗಳ ಧ್ವನಿ. ಬಾನಂಗಳದಲ್ಲಿ ವಿವಿಧ ಆಕಾರ ತಾಳುತ್ತಾ ನರ್ತಿಸಿ ಚಲಿಸುವ ಮೇಘರಾಶಿ, ಪದೇ ಪದೇ ಆವರಿಸಿಕೊಂಡು ಎಲ್ಲವನ್ನೂ ಮಾಯ ಮಾಡುವ ಆಕಾಶ ಮಧ್ಯದಲ್ಲಿರುವ ಅನುಭವ ಕೊಡುವ ಮಂಜು. ಈ ಸೊಬಗನ್ನು ಗಮನಿಸಿಯೇ ವಿನಾಯಕ ಇಲ್ಲಿ ಲಿಂಗ ಸ್ವರೂಪದಲ್ಲಿ ಆವಿರ್ಭವಿಸಿ ನೆಲೆಸಿ ನಿಂತಿರಬೇಕು. ಎಂದಿನಿಂದ ಇದು ಬಟ್ಟೆ ವಿನಾಯಕ ನೆಲೆ ಎಂಬ ಪ್ರಶ್ನೆಗೆ ಬಹು ಹಿಂದಿನಿಂದ ಎಂದು ಮಾತ್ರ ಹೇಳಬಹುದು ವಿನಃ ಯಾವುದೇ ಪುರಾವೆ ದಾಖಲಿಸಲ್ಪಟ್ಟಿಲ್ಲ. ಆದರೆ ಬಟ್ಟೆ ವಿನಾಯಕನಿಗೆ ವೈಭವ ಪೂರ್ಣ ಪ್ರಕೃತಿಯ ಮುಂದೆ ವೈಭವಯುತ ದೇವಸ್ಥಾನದ ಅಪೇಕ್ಷೆ ಇರಲಿಲ್ಲ ಅಂತ ಅನಿಸುತ್ತೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಒಂದು ಮಣ್ಣಿನ ಗೂಡಿನಂತಹ ಚಿಕ್ಕ ದೇವಸ್ಥಾನವಿತ್ತು. ಆದರೆ ದೇವರಿಗೆ ಅಪೇಕ್ಷೆ ಇಲ್ಲದಿದ್ದರೂ ಭಕ್ತರು ತಮ್ಮ ಇಷ್ಟ ದೇವರನ್ನು ಸುಸಜ್ಜಿತ ದೇವಸ್ಥಾನದಲ್ಲಿ ನೋಡುವ ಅಪೇಕ್ಷೆ ಹೊಂದಿದ್ದರಿಂದ ಐವತ್ತು ವರ್ಷಗಳ ಹಿಂದೆ ಆಗಿನ ಪರಿಸ್ಥಿತಿಯಲ್ಲಿ ಸಾಧ್ಯವಾದಷ್ಟು ಉತ್ತಮ ಸ್ಥಿತಿಯ ದೇವಸ್ಥಾನ ನಿರ್ಮಿಸಿದರು. ಅಲ್ಲಿಂದ ನಿರಂತರವಾಗಿ ಸ್ಥಳೀಯರ ಮತ್ತು ದೂರ ದೂರಿನ ಭಕ್ತರ ಪ್ರಯತ್ನದಿಂದ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಾ ಬಂದವು. ಬಟ್ಟೆ ವಿನಾಯಕನ ಪ್ರಭಾವ ಸೀಮೆ ಮೀರಿ ದೂರದ ನಗರಗಳಿಗೂ ವ್ಯಾಪಿಸಿತ್ತು. ಹಾಗಾಗಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಡಾಕ್ಟರ್ ನಾಸಿ ನರಸಿಂಹ ಅಡಿಗರು ತಮಿಳುನಾಡು, ಬೆಂಗಳೂರು ಹಾಗೂ ಇನ್ನಿತರ ಸ್ಥಳಗಳ ಭಕ್ತರು, ವಿಶೇಷವಾಗಿ ಬೆಂಗಳೂರಿನ ಡಾಕ್ಟರ್ ಕಲ್ಪಜಾ ಹಾಗೂ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಪ್ರಥಮ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಕಾಂತಾ ಜಾಧವ್ರವರು ಹೆಚ್ಚಿನ ಆಸಕ್ತಿ ವಹಿಸಿದ್ದರ ಫಲವಾಗಿ ಈಗಿರುವ ಚಿಕ್ಕದಾದರೂ ಸುಂದರವೂ ಸುಸಜ್ಜಿತವೂ ಆಗಿರುವ ಶಿಲಾಮಂದಿರ ನಿರ್ಮಾಣವಾಯಿತು. ಯಾಗಶಾಲೆ, ಅಡಿಗೆ ಮನೆ, ಶೇಖರಣೆ ಕೋಣೆ, ಸಭಾಭವನ, ಮುಖಮಂಟಪ ಮುಂತಾದವು ನಿರ್ಮಾಣಗೊಂಡವು. ಕೆರೆಯ ಪುನರುತ್ಥಾನವಾಯಿತು. ಒಟ್ಟಿನಲ್ಲಿ ಈಗ ಇದೊಂದು ಸುವ್ಯವಸ್ಥಿತ ದೇವಸ್ಥಾನ.
ಬಟ್ಟೆ ವಿನಾಯಕ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರು ಕೆ ಎಂ ಮಹಾಬಲೇಶ್ವರ್ ಕಟ್ಟಿನಹೊಳೆ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಸರ್.
ಹಾಗೆ ದೇವಸ್ಥಾನದ ಸಮಿತಿಯ ಕಾರ್ಯದರ್ಶಿಗಳಾಗಿರುವಂತಹ ಡಿ ಕೆ ಸತ್ಯನಾರಾಯಣ್ ಭಟ್ ಇವರು ಕೂಡ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸತ್ಯನಾರಾಯಣ್ ಭಟ್ ಅವರೇ, ಈಗ ದೇವಸ್ಥಾನದ ಅಭಿವೃದ್ಧಿಗೆ ಪೂರಕವಾಗಿ ನೀವು ಏನೆಲ್ಲ ಕಾರ್ಯಕ್ರಮಗಳನ್ನ ದೇವಸ್ಥಾನದಲ್ಲಿ ನಡೆಸ್ತಾ ಇದ್ದೀರಾ ಅಂತ ಕೇಳ್ಬೋದಾ?
ಎಲ್ಲರಿಗೂ ನಮಸ್ಕಾರ. ನಮ್ಮ ಬಟ್ಟೆ ವಿನಾಯಕ ದೇವರು ಲಿಂಗ ಸ್ವರೂಪಿ ಆವಿರ್ಭೂತ ಲಿಂಗ ಹೇಳೋದನ್ನು ಎಲ್ಲರೂ ತುಂಬಾ ಜನಕ್ಕೆ ನಂಬಿಕೆ ಇದೆ, ಇದು ಸತ್ಯ ಕೂಡ. ಹಾಗಾಗಿ ಇಲ್ಲಿಂದ ಎರಡ್ ಸಾವಿರನೇ ಇಸವಿಯಿಂದನೂ ಇಲ್ಲಿ ನೂರ ಎಂಟು ಕಾಯಿ ಗಣಹೋಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನೂರ ಎಂಟು ಕಾಯಿ ಗಣಹೋಮ ನಡೆಸ್ಕೊಂಡು ಬರ್ತಾ ಇಪ್ಪತ್ತೈದು ವರ್ಷ ಆದ ಹಿನ್ನೆಲೆಯಲ್ಲಿ ನಾವು ಈ ವರ್ಷ ಫೆಬ್ರವರಿ ಹದಿನಾಲ್ಕು, ಹದಿನೈದು, ಹದಿನಾರು ತಾರೀಕಿನಂದು ಎರಡ್ ಸಾವಿರದ ಇಪ್ಪತ್ತೈದು ತಾರೀಕಿನಂದು ನಾವು ಒಂದು ಸಾವಿರದ ನೂರ ಎಂಟು ಕಾಯಿ ಗಣಹೋಮವನ್ನು ಸರ್ವ ಭಕ್ತರ ಅಪೇಕ್ಷೆಯ ಮೇರೆಗೆ ಇಟ್ಟುಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಹೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೆ ಸಾರ್ವಜನಿಕರು, ಭಕ್ತಾದಿಗಳು ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಎಲ್ಲ ಸವಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ವಿಶೇಷವಾದ ಶಕ್ತಿಯನ್ನ ಹೊಂದಿರುವಂತಹ ಶ್ರೀ ಬಟ್ಟೆ ವಿನಾಯಕ ದೇವಸ್ಥಾನದ ಒಂದು ಕಿರು ಪರಿಚಯವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಕಾರ್ಯ ಇಂದು ಮಾಡಿದ್ದೇವೆ. ನನ್ನ ಹೆಸರು ಮಾಲಶ್ರೀಜಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಳ್ಳಿಯ ಸೊಗಡನ್ನ ಪ್ರತಿನಿಧಿಸುವಂತಹ HALLIDHWANI ಚಾನೆಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.